ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು garden ವಿಡಿಯೋ ಹಾಕಿ ತುಂಬ ದಿನ ಆಯಿತು. ನಾನು garden cleaning ಸ್ವಲ್ಪ ಮಾಡ್ಕೊತಾ ಇದ್ದೆ. ಹಾಗೆ ನನ್ನ garden ಹೇಗಿದೆ ಅಂತೇಳಿ ನಿಮ್ಗೊಂದು ಅಪ್ಡೇಟ್ ತೋರಿಸೋಣ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಹಾಗಲಕಾಯಿ ಬೀಜ ಹಾಕಿದ್ದೆ. ನಾನು ಬೀಜ ಹಾಕಿದ್ದೆ ಅನ್ನೋದಕ್ಕಿಂತ ಗೊಬ್ಬರದಲ್ಲಿ ಸೇರ್ಕೊಂಡಿತ್ತು, ಅಂದರೆ ತರಕಾರಿ ಸಿಪ್ಪೆಗಳೆಲ್ಲ ಹಾಕಿದ್ರಲ್ಲಿ ಅದು ಹಾಗೆ ಉಟ್ಕೊಂಡಿತ್ತು, ಬಿಡು ಹಾಗೆ ಬರಲಿ ಅಂತೇಳಿ ಅದನ್ನು ಹಾಗೆ ಹಬ್ಬಿಸ್ತಾ ಇದ್ದೀನಿ. ಕೆಳಗಡೆಗಾದಂಗೆ ಕಿಚನ್ ವೇಸ್ಟ್ ತುಂಬಿದ್ನಲ್ಲ, ಕಿಚನ್ ವೇಸ್ಟ್ ತುಂಬಿದಾಗ ಅದು ಹಾಗಲಕಾಯಿ ಬೀಜ ಇತ್ತು ಅನಿಸುತ್ತೆ, ಅದರಲ್ಲಿ ಹಾಗೆ ಬಂದಿದೆ. ಮತ್ತು ಚಪ್ರದ ಅವರೆಕಾಯಿ ಬೀಜ ಹಾಕಿದ್ದೆ, ಅದು ಫುಲ್ಲು ಈ ಥರ ಮೇಲ್ಗಡೆ ಹೋಗ್ಬಿಟ್ಟಿತ್ತು. ಅಷ್ಟು ಮೇಲ್ಗಡೆ ಹೋಯಿತು ಅಂದರೆ ನಾನು ಯಾವುದೇ ಕಾರಣಕ್ಕೂ ಕಾಯಿ ಕಿತ್ಕೊಳ್ಳೋದಕ್ಕಾಗಿಲ್ಲ, ಎಲ್ಲ ಮಂಗನ ಪಾಲಾಗತ್ತೆ ಅಂತೇಳಿ ಹೂವನ್ನೇ ಕಿತ್ಕೊಂಡು ತಿನ್ಕೊಂಡ್ಬಿಡುತ್ತೆ, ಮತ್ತು ಸಣ್ಣ ಕಾಯಿಗಳನ್ನೂ ತಿಂದ್ಬಿಡುತ್ತೆ. ಅದಕ್ಕೆ ಅದನ್ನೆಲ್ಲ ತೆಗಿಯೋಣ. ಮತ್ತು ಪಾಟ್ ಅಂದರೆ ಮಣ್ಣಿಗೆ ಎಲೆಗಳು ತಾಕ್ತಾ ಇರೋದನ್ನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ತಾ ಇದ್ದೆ. ಮತ್ತು ಹಾಗೆ ಕನಕಾಂಬ್ರ ಗಿಡದಲ್ಲಿ ಸ್ವಲ್ಪ ಈ ಥರ ಬೀಜಗಳಾಗಿದ್ವು. ಆ ಬೀಜಗಳಿತ್ತು ಅಂದರೆ ಮತ್ತೆ ಚಿಗುರು ಬರಲ್ಲ, ಮತ್ತು ಹೂವು ಆಗಲ್ಲ, ಅದಕ್ಕೆ ಅದನ್ನು ಕೂಡ ತೆಗಿತಾ ಇದ್ದೆ. ನೋಡಿ, ಇದೇ ಕನಕಾಂಬ್ರ ಗಿಡದ ಬೀಜ. ಈ ಬೀಜನ ನೀವೆಲ್ಲಾದರೂ ಹಾಕ್ತು ಅಂದರೆ ಅಲ್ಲೇ ಒಂದು ಕನಕಾಂಬ್ರ ಗಿಡ ಹುಟ್ಕೊಳ್ಳುತ್ತೆ. ನನಗೆ ತುಂಬ ಗಿಡಗಳಿದ್ದರಿಂದ ಅದರ ಅವಶ್ಯಕತೆ ಇರಲಿಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಕೆಳಗಡೆ ಏನು ಎಲೆಗಳು ಬಿದ್ದಿತ್ತು ಮತ್ತು ಪಾಟಿಗೆ ಯಾವ್ಯಾವುದು ಎಲೆಗಳು ತಾಕ್ತಾ ಇತ್ತು ಅದು ಪ್ರತಿಯೊಂದೂ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಕ್ಲೀನ್ ಮಾಡಿಕೊಂಡೆ. ಮಧ್ಯದಲ್ಲಿರ್ತಕ್ಕಂಥ ಇದಕ್ಕೆ ಖಾಲಿ ಇತ್ತು, ಅದಕ್ಕೂ ಸ್ವಲ್ಪ ಕಿಚನ್ ವೇಸ್ಟ್ ಹಾಕಿ ಹಾಗೆ ಬಿಟ್ಟಿದ್ದೆ. ಅದಕ್ಕೆ ಈಗ ಬೀನ್ಸ್ ಬೀಜನ ಹಾಕಿದ್ದೀನಿ. ಹಾಕಿದ್ದೀನ ನಾನು ನಿಮ್ಗೆ ತೋರಿಸ್ಲಿಲ್ಲ. ಈ ರೀತಿಯಾಗಿ ಮೇಲ್ಗಡೆವರೆಗೂ ಹಬ್ಬಿದ್ದನ್ನು ಸ್ವಲ್ಪ ಕೆಳಗಡೆವರೆಗೂ ನೋಡಿ ಈ ರೀತಿಯಾಗಿ ಬಗ್ಗಿಸ್ಕೊಂಡೆ. ಬಗ್ಗಿಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲೆಲ್ಲ ಹೂ ಬರ್ತಾ ಇದೆ ಆಲ್ರೆಡಿ. ಹೂ ಬರ್ತಾ ಇರೋ ಕಾರಣ ಮತ್ತೆ ಕಾಯಿಗಳಾಗತ್ತೆ, ಕಾಯಿಗಳು ಸಿಗಲ್ಲ. ನಿಮಗೆ ಗೊತ್ತಿದೆ ನಮಗೆ ಮಂಗಗಳು ತುಂಬ ಇದೆ ಅಂತೇಳಿ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದೆ ಪ್ರತಿಯೊಂದೂ. ಮತ್ತು ಇಲ್ಲೊಂದು ಚಪ್ರದ ಅವರೆಕಾಯಿಂದು ಗಿಡ ಹಾಕಿದ್ದೀನಿ, ಅದು ಕೂಡ ಸ್ವಲ್ಪ ಬರ್ತಾ ಇದೆ. ಮತ್ತು ಇದು ಊರಿಂದ ನಮ್ಮ ಆಂಟಿ ಕೊಟ್ಟು ಕಳಿಸಿದ್ರಲ್ಲ ದಾಸವಾಳ ಗಿಡ, ಅದು ನೋಡಿ ಚೆನ್ನಾಗಿ ಚಿಗುರು ಬಂದಿದೆ. ಅದನ್ನು ಬೇರೆ ಪಾಟಿಗೆ ಹಾಕಬೇಕು, ನಾನಿನ್ನ ಹಾಕಿಲ್ಲ, ಟೈಮ್ ಇಲ್ಲದೆ ಇರೋ ಕಾರಣ ನಾನು ಹಾಕಕ್ಕೆ ಹೋಗಿಲ್ಲ, ಹಾಕಬೇಕು. ಇಲ್ಲೊಂದು ಚಪ್ರದ ಅವರೆಕಾಯಿ ಹಾಕಿದ್ದೆ, ಅಲ್ಲೂ ಬರ್ತಾ ಇದೆ. ಫ್ಯಾಷನ್ ಫ್ರೂಟ್ಸ್ ಗಿಡದಲ್ಲಿ ಹಾಕಿದ್ದೆ, ಅದು ಜಾಗ ಇತ್ತು ಅಂತ. ಮತ್ತು ಇಲ್ಲೂ ಕೂಡ ಗಿಡಗಳು ಎಲ್ಲಾನು ಕ್ಲೀನ್ ಮಾಡ್ಕೊತಾ ಇದೆ ಪ್ರತಿಯೊಂದೂ. ಅಂದರೆ ಇವಾಗೆಲ್ಲ ಸ್ವಲ್ಪ ಒಂಥರ ಕಡ್ಡಿ ಥರ ಆಗಿ ಚಿಗುರೊಡೆಯೋ ಕಾಲ ಅಲ್ವಾ, ಹಾಗಾಗಿ ಈ ರೀತಿಯಾಗಿ ಪ್ರೂನಿಂಗ್ಗಳು ಯಾವ್ಯಾವ ಗಿಡಕ್ಕೆ ಪ್ರೂನಿಂಗ್ ಅವಶ್ಯಕತೆ ಇರುತ್ತೆ ಅದನ್ನು ಪ್ರೂನ್ ಮಾಡ್ಕೋಬೇಕು. ಇದು ಅಡೇನಿಯಂ, ಅಡೇನಿಯಮಲ್ಲಿ ಸ್ವಲ್ಪ ಫಂಗಸ್ ಥರ ಆಗಿಬಿಟ್ಟು ಹೋಗ್ಬಿಟ್ಟಿತ್ತು, ಅದಕ್ಕೆ ಎಲ್ಲಾನು ಕೂಡ ನಾನು ಕಟ್ ಮಾಡಿಬಿಟ್ಟಿದ್ದೀನಿ, ಅಲ್ಲಿಂದನೇ ಚಿಗುರು ಬರುತ್ತೆ. ನೋಡಿ ಕನಕಾಂಬ್ರ ಗಿಡ ಇದು ಅಷ್ಟೇ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೀವು ನೋಡಿರ್ಬೋದು ಎಲ್ಲ ಎಷ್ಟು ದೊಡ್ಡ ದೊಡ್ಡದಿತ್ತು ಅಂತೇಳಿ. ಇದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಬೀಜ ಎಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಮತ್ತು ಇದು ಚಿಗುರು ಬಂದು ಅಲ್ಲಿ ಹೂ ಬಿಡೋದಕ್ಕೆ ಶುರುವಾಗತ್ತೆ.
ಅದಕ್ಕಾಗಿ ಎಲ್ಲ ಪ್ರತಿಯೊಂದೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತು ಇಲ್ಲೂ ಕೂಡ ಸೊಪ್ಪಿತ್ತು, ಸೊಪ್ಪನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಂಡಾಯಿತು. ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾರ್ವೆಸ್ಟ್ ಮಾಡೋಣ ಅಂತೇಳಿ ಬಾಕ್ಸ್ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಮತ್ತು ಬೇರೆದು ಹಾಕ್ಬೋದು ನೋಡಿ. ಇದು ಕಿಲ್ಕಿರೆ ಸೊಪ್ಪು, ಬಿಟ್ಟು ಅಂದರೆ ಬೇಗನೆ ಈ ರೀತಿ ಬೀಜ ಆಗಿಬಿಡುತ್ತೆ, ಆವಾಗ ತಿನ್ನೋದಕ್ಕಾಗಲ್ಲ, ಎಲೆನೇ ತೊಗೋಬೇಕು. ನಾನು ಸ್ವಲ್ಪ ಇರಲಿಲ್ಲ, ಮತ್ತು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು, ಹಾಗಾಗಿ ಸೊಪ್ಪು ಹಾರ್ವೆಸ್ಟ್ ಮಾಡಿರಲಿಲ್ಲ. ಈಗ ಪ್ರತಿಯೊಂದೂ ಕಂಪ್ಲೀಟಾಗಿ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪನ್ನು ಕೂಡ ಹಾರ್ವೆಸ್ಟ್ ಮಾಡಿಕೊಂಡೆ. ನಿಮ್ಗೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಮೆಂತ್ಯ ಸೊಪ್ಪಿನಿಂದ ಕಸೂರಿ ಮೇಥಿ ಮಾಡೋದು ಹೇಗೆ ಅಂತ ನಾನು ತೋರಿಸಿದ್ದೀನಿ, ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನೋಡಿ. ಮಲ್ಲಿಗೆ ಗಿಡ ಕೂಡ ತುಂಬ ಒಂಥರ ಎಲೆ ಎಲ್ಲ ಒಂಥರ ಆಗಿತ್ತು, ಅಂದರೆ ಮಿಲಿ ಬಗ್ಸ್ಗಳು ತುಂಬ ಇತ್ತು. ಬಲೆ ತುಂಬ ಕಟ್ಟುತ್ತೆ ನಮ್ಮ ಮನೆಯಲ್ಲಿ, ಹೊರಗಡೆ ಗಿಡಗಳಿರೋ ಕಾರಣದಿಂದ ಮಿಲಿ ಬಗ್ಸ್ಗಳು ತುಂಬ ಬರ್ತಿದೆ. ಬಲೆ ಕಟ್ಟೋದ್ರಿಂದನೇ ಮತ್ತು ಅದು ಇರುವೆಗಳು ಕೂಡ ಜಾಸ್ತಿ ಇದೆ. ಅದಕ್ಕೆ ಪ್ರತಿಯೊಂದು ಗಿಡಗಳನ್ನು ಈ ರೀತಿಯಾಗಿ ಪ್ರೂನಿಂಗ್ ಮಾಡಿಕೊಂಡು ಪಾಟಲ್ಲಿರ್ತಕ್ಕಂಥ ಕಸಗಳೆಲ್ಲ ತೆಗಿತಾ ಇದೆ. ಇದು ಮಲ್ಲಿಗೆ ಗಿಡ ತುಂಬ ದೊಡ್ಡದಾಗಿ ಹಬ್ಬಿತ್ತು. ಹಳೆ ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ, ಹೋದ ವರ್ಷದ ವಿಡಿಯೋದಲ್ಲಿ ಎಷ್ಟು ಮರಳೆ ಹೂವು ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು. ಈಗ ಕಟ್ ಮಾಡ್ಕೊಂಡ್ಬಿಟ್ಟೆ ನಾನು. ಮತ್ತು ಇದನ್ನು ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಇದು ಎಲ್ಲ ತೆಗಿತಾ ಇದ್ದೀನಿ. ಕಿಟಕಿ ಕಂಪ್ಲೀಟಾಗಿ ಕ್ಲೀನ್ ಮಾಡೋಣ ಅಂತೇಳಿ. ಸ್ಟ್ರಾಬೆರಿ ಅಂತೂ ಮೇಲೆ ಚಿಗುರುತ್ತಾ ಇರುತ್ತೆ, ಕೆಳಗಡೆದು ಎಲೆ ಒಣಗ್ತಾ ಇರುತ್ತೆ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮತ್ತೊಮ್ಮೆ ರೀಪಾಟ್ ಮಾಡಿ ನೋಡಬೇಕು. ಮತ್ತು ಇದು ದವನ ಕೂಡ ನೋಡಿ, ದವನ ಕೂಡ ಬಿಸಿಲಿಗೆ ಹೇಗೆ ಒಣಗ್ತಾ ಇದೆ ಅಂತೇಳಿ ತುಂಬಾ ಬೇಜಾರಾಗುತ್ತೆ. ಇವಾಗೇನೇ ಇಷ್ಟು ಬೇಸಿಗೆ ಬಿಸಿಲು ಥರ ಬರ್ತಾ ಇದೆ, ಇನ್ನು ಬೇಸಿಗೆಗೆ ಹೇಗೆ ಇರೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದು ಕನಕಾಂಬರಿ ಬೀಜಗಳು ಸಿಡಿದು ಪಕ್ಕದಲ್ಲಿ ಪಾಟ್ ಇದೆಯಲ್ಲ ಹಾಗೇ ಹುಟ್ಕೊಂಡಿದೆ ನೋಡಿ. ನೋಡಿ ಕನಕಾಂಬರಿ ಗಿಡದಲ್ಲಿ ಇದೊಂದು ಇದರಲ್ಲಿ ಈ ಥರ ಮಿಲಿ ಬಗ್ಸ್ ಥರ ಆಗಿತ್ತು. ಅದನ್ನು ಕೂಡ ಎಲ್ಲ ಕಂಪ್ಲೀಟಾಗಿ ಪ್ರೂನ್ ಮಾಡಿದೆ, ಯಾಕಂದರೆ ಅಲ್ಲಿ ಯಾವುದೇ ಥರದ ಹೂವು ಏನಿರಲಿಲ್ಲ, ಅಂದರೆ ಮೊಗ್ಗು ಕೂಡ ಆಗೋವಂಥ ಸ್ಥಿತಿನಲ್ಲಿ ಅದಿರಲಿಲ್ಲ ಕನಕಾಂಬರಿ ಗಿಡ. ಅದಕ್ಕೆ ಅದನ್ನು ಕೂಡ ಕಂಪ್ಲೀಟಾಗಿ ಪ್ರೂನ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿರುತ್ತೆ ಎಲೆ ಕೆಳಗಡೆ ನಾವು ನೋಡ್ಕೊಳ್ಳಿಲ್ಲ ಅಂದರೆ ಗಿಡನೇ ಹೋಗುತ್ತೆ. ಮತ್ತು ಇದು ಸ್ಫಟಿಕ ಗಿಡ ಎಲ್ಲ ಹೂ ಬಿಟ್ಟಾಗಿದೆ, ಆ ಥರದನ್ನೆಲ್ಲ ನಾನು ಕಟ್ ಮಾಡ್ಕೊತಾ ಇದ್ದೆ. ಕಟ್ ಮಾಡಿದ್ರೆ ಮತ್ತೆ ಅಲ್ಲಿಂದ ಚಿಗುರು ಬಂದು ಒಂದೊಂದು ಒಂದೊಂದಾದರೂ ಹೂವುಗಳು ಸಿಗ್ತಾ ಇರುತ್ತೆ. ಹಾಗೆ ಆಗ್ತಾ ಇದೆ ನನಗೆ. ಲಾಸ್ಟು ನೀಲಿ ಸ್ಫಟಿಕ ಎಲ್ಲ ಕಟ್ ಮಾಡಿದೆ. ಕಟ್ ಮಾಡಿ ತೆಗೆದ್ಮೇಲೂ ಮತ್ತೆ ಇವಾಗ ಒಂದೊಂದು ಒಂದೊಂದು ಹೂವುಗಳು ಬರ್ತಾ ಇದೆ. ಅದರಿಂದನೂ ಕೂಡ ಸ್ಫಟಿಕ ಗಿಡನೂ ಕೂಡ ಬೀಜದಿಂದನೂ ಗಿಡಗಳನ್ನ ಮಾಡ್ಕೋಬೋದು. ನಾನು ನಿಮ್ಗೆ ಆಲ್ರೆಡಿ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ನಾನು ಬೀಜ ತೊಗೊಂಬಂದು ಹಾಕಿದ್ದು ಚಿಗುರು ಬಂದಿದೆ ಅಂತೇಳಿ. ನೋಡಿ ಬಿಳಿ ಸ್ಫಟಿಕ ಇದು ಬೀಜದಿಂದನೇ ಬಂದಿರೋದು. ಬೆಂಗಳೂರು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ, ಅಲ್ಲಿಂದ ತೊಗೊಂಡು ಬಂದಿದ್ದೆ. ನೋಡಿ ಹೂವು ಬರ್ತಾ ಇದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಹೂವು ಬರ್ತಾ ಇದೆ ಅಂತೇಳಿ. ನೋಡಿ ಇದು ಅಷ್ಟೇ ಇನ್ನೊಂದು ಸ್ಫಟಿಕ ಗಿಡ, ಇದೂ ಅಷ್ಟೇ ಬೀಜದಿಂದನೇ ಬಂದಿರೋ ಅಂಥದ್ದು. ನಾವು ಗಮನಿಸಲಿಲ್ಲ ಅಂದರೆ ಬಿಸಿಲಿಗೆ ಬೀಜ ಅಲ್ಲೇ ಸಿಡಿದು ನೆಲದ ಮೇಲೆ ಬಿದ್ದಿರುತ್ತೆ. ಈ ಥರ ಆದರೆ ಸಿಗುತ್ತೆ, ಮಣ್ಣಿನ ನೆಲದಲ್ಲಾದರೆ ಅಲ್ಲೇ ಒಂದು ಗಿಡ ಹುಟ್ಟಿರುತ್ತೆ. ನೋಡಿ ಇಷ್ಟು ಸೊಪ್ಪು ಸಿಕ್ಕಿದೆ, ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಫ್ರೆಶ್ ಆದ ಸೊಪ್ಪು ನೋಡಿ.
ನಾಲ್ಕು ಜನಕ್ಕಂತೂ ಹಾಗೆ ಆಗತ್ತೆ ಇದು. ಈರುಳ್ಳಿ, ಕಾಯಿ ಎಲ್ಲ ಹಾಕಿ ಪಲ್ಯ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಕೆಮಿಕಲ್ ಇಲ್ಲದೆ ಬೆಳೆದಿರೋವಂಥದ್ದು. ಮತ್ತು ನಾನು ಹಾಗೇನೆ ಕ್ಲೀನ್ ಮಾಡ್ತಾ ಇದ್ದಾಗ ಅಲ್ಲಿ ಕನಕಾಂಬರ ಗಿಡಗಳು ಬಿಟ್ಟಿತ್ತಲ್ಲ, ಹೂವು ಬಿಟ್ಟಿತ್ತಲ್ಲ, ಅದರಲ್ಲಿ ಹೂವನ್ನ ಹಾರ್ವೆಸ್ಟ್ ಮಾಡಿಕೊಂಡೆ. ನೋಡಿ ಎಷ್ಟು ಕೊತ್ತಂಬರಿ ಸೊಪ್ಪು ಸಿಕ್ಕಿದೆ. ನಾಟಿ ಕೊತ್ತಂಬರಿ ಸೊಪ್ಪು ತುಂಬ ಸ್ಮೆಲ್ ಬರ್ತಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸೊಪ್ಪಂತೂ. ಎಷ್ಟು ಪರಿಮಳ ಇರುತ್ತೆ ಗೊತ್ತಾ. ಎಲ್ಲ ಕ್ಲೀನ್ ಆಯಿತು ನೋಡಿ, ಎಲ್ಲ ತೆಗೆದು ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೀನಿ. ಇದಕ್ಕೂ ಕೂಡ ಸೊಪ್ಪನ್ನು ಹಾಕಿಟ್ಟಿದ್ದೀನಿ. ಪಾಟ್ ಸ್ವಲ್ಪ ಒಡೆದೋಗಿದೆ, ಅದಕ್ಕೆ ಸೊಪ್ಪು ಹಾಕಿದ್ದೀನಿ. ಆ ಬಾಕ್ಸಲ್ಲಿ ಅಡುಗೆ ಮನೆ ಕಿಚನ್ ವೇಸ್ಟನ್ನ ತಂದು ತಂದು ಹಾಕ್ತಾ ಇರ್ತೀನಿ. ನೋಡಿ ಈ ರೀತಿಯಾಗಿ ಕಂಪ್ಲೀಟಾಗಿ ಪ್ರತಿಯೊಂದನ್ನು ಕ್ಲೀನ್ ಮಾಡಿದ್ದೀನಿ. ಎಲ್ಲ ಪಾಟಲ್ಲೂ ಸೊಪ್ಪನ್ನು ಹಾರ್ವೆಸ್ಟ್ ಮಾಡಿಕೊಂಡು ವೇಸ್ಟೇಜನ್ನೆಲ್ಲ ಬಾಣ್ಲಿಗೆ ತುಂಬಿಟ್ಟೆ. ಅಂದರೆ ಹಾಳಾಗಿರ್ತಕ್ಕಂಥದ್ದು ಅದನ್ನು ನಾನು ಗಿಡಕ್ಕೆ ಯೂಸ್ ಮಾಡಲ್ಲ, ಆಚೆ ಕಸಕ್ಕೆ ಕೊಟ್ಬಿಡ್ತೀನಿ ನಾನು. ಚೆನ್ನಾಗಿರೋದನ್ನು ಮಾತ್ರ ನಾನು ಕಿಚನ್ ವೇಸ್ಟ್ಗೆ ಯೂಸ್ ಮಾಡಿ ಕಿಚನ್ ವೇಸ್ಟ್ ಯೂಸ್ ಮಾಡ್ಕೊಂಡ ಜೊತೆಗೆ ಇದನ್ನು ಯೂಸ್ ಮಾಡಿ ಗೊಬ್ಬರ ಥರ ಮಾಡ್ಕೊತೀನಿ ನಾನು. ತೋರಿಸಿದ್ದೀನಿ ನಿಮಗೆ, ನಾನು ಪಾಟ್ ಕೆಳಗಡೆಗೆ ಕಿಚನ್ ವೇಸ್ಟ್ ಹಾಕಿ ಮೇಲ್ಗಡೆ ಗಿಡಗಳನ್ನ ಹಾಕೋದನ್ನ ತುಂಬ ಸಲ ತೋರಿಸಿದ್ದೀನಿ ನಾನು. ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ನಮ್ಮ ಪರಿಸರನೂ ಕೂಡ ಉಳಿಸ್ಕೋಬೋದು. ನೋಡಿ ಇದು ಬಸಳೆ, ಕೆಂಪು ಬಸಳೆ ಇದು. ನಾನು ಒಂದು ಅಕ್ಕಿ ಚೀಲ ತೊಗೊಂಡು ಬಂದಿದ್ವಿ, ಅಕ್ಕಿ ಬ್ಯಾಗಲ್ಲಿ ಹಾಕಿದ್ದೀನಿ. ಐದು ಕೆ ಜಿ ಅಕ್ಕಿ ತೊಗೊಂಡು ಬಂದಿದ್ವಿ, ಅದರಲ್ಲಿ ಚೀಲದಲ್ಲಿ ಹಾಕ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಇದು ಬೀಜ ಆಗತ್ತೆ, ಹಾಗೆ ಬಿಟ್ಬಿಟ್ರೆ ಬೀಜ ಆಗತ್ತೆ. ಬೀಜ ಆಗೋದಕ್ಕೆ ತುಂಬ ಬಿಡೋದಕ್ಕೆ ಹೋಗಬೇಡಿ, ನಾನು ನಿಮಗೆ ತೋರ್ಸೋದಕ್ಕೋಸ್ಕರ ಬಿಟ್ಟಿದ್ದೆ. ಆ ಥರ ಬೀಜ ಆಗೋದಕ್ಕೆ ಬಿಡ್ತು ಅಂದರೆ ಗಿಡ ಹಾಳಾಗತ್ತೆ. ಆ ಬಂದಿದ್ದನ್ನು ಅಲ್ಲಲ್ಲೇ ತೆಗ್ದ್ಬಿಡಿ. ನೋಡಿ ಇಲ್ಲಿ ಒಂದಿತ್ತು, ನಾನು ತೆಗ್ದ್ಬಿಟ್ಟಿದ್ದೆ, ಅದು ಒಂದೇ ಒಂದು ಸಿಕ್ಕಾಕೊಂಡ್ಬಿಟ್ಟಿದೆ. ಇದೇ ಬೀಜ, ಅದು ಬಸಳೆ ಸೊಪ್ಪಿಂದು ಬೀಜ. ಅದನ್ನು ಎಲ್ಲಾದರೂ ಪಾ ಅದೇ ಪಾಟ್ ಕೆಳಗಡೆನೋ ಅಥವಾ ಬೇರೆ ಪಾಟಿಗೆ ಹಾಕಿದ್ರೆ ಅಲ್ಲೇ ಒಂದು ಉಟ್ಕೊಂಡು ಬರುತ್ತೆ. ಬೀಜ ಆಗೋವರೆಗೂ ಬಿಡೋದಕ್ಕೆ ಹೋಗ್ಬೇಡಿ, ಅದು ಬರ್ತಿದ್ದಾಗೇನೆ ಕಟ್ ಮಾಡಿಬಿಡಿ. ನೋಡಿ ನಾನು ಅಲ್ಲಿ ಕಟ್ ಮಾಡಿ ತೆಗ್ದಿದ್ದೆ, ಅದೆಲ್ಲೋ ಒಂದು ಸ್ವಲ್ಪ ಉಳ್ಕೊಂಬಿಟ್ಟಿದೆ, ಗೊತ್ತಾಗಿಲ್ಲ. ನೋಡಿ ಇಲ್ಲೂ ಕಟ್ ಮಾಡಿ ತೆಗ್ದಿದ್ದೆ, ಒಂದೇ ಒಂದು ಉಳ್ಕೊಂಬಿಟ್ಟಿದೆ. ಯಾವುದೇ ಒಂದನ್ನಾದ್ರೂ ಜಾಸ್ತಿ ಬೀಜ ಆಗೋವರೆಗೂ ಬಿಡೋದಕ್ಕೆ ಹೋಗಬಾರ್ದು. ಬಿಡ್ತು ಅಂದರೆ ಗಿಡಗಳ ಹಾಳಾಗತ್ತೆ. ಬೀಜಕ್ಕೂ ಬೇಕು ಅಂದರೆ ಮಾತ್ರ ಬೀಜ ಬಿಟ್ಕೊಳ್ಳಿ, ಇಲ್ಲಾಂದರೆ ತೆಗ್ದ್ಬಿಡಿ. ಇದು ಎಲ್ಲ ಕ್ಲೀನ್ ಮಾಡಿದ್ದು ವೇಸ್ಟು, ಇದನ್ನು ನಾನು ಕಸಿನೋರಿಗೆ ಕೊಟ್ಬಿಡ್ತೀನಿ ನಾನು. ಆ ಬಾಂಡ್ಲಿನಲ್ಲಿ ನೋಡಿದ್ದು ಅದನ್ನು ನಾನು ಮತ್ತೆ ರೀಯೂಸ್ ಮಾಡ್ಕೊತೀನಿ, ಅಂದರೆ ಗೊಬ್ಬರ ಥರ ಯೂಸ್ ಮಾಡ್ಕೊತೀನಿ. ನೋಡಿ ಈ ಗಿಡ ಇತ್ತೀಚೆಗಷ್ಟೇ ನಿಮಗೆ ಗುಲಾಬಿ ಗಿಡ ಹಾಕಿರೋದನ್ನ ತೋರಿಸಿದ್ದೀನಿ. ಅದರಲ್ಲಿ ಎಷ್ಟು ಟೊಮೊಟೊ ಗಿಡ, ಕಿಚನ್ ವೇಸ್ಟ್ ಹಾಕಿದ್ವಲ್ಲ ಟೊಮೊಟೊ ಗಿಡ, ಹಾಗೆ ಗಣಕೆ ಸೊಪ್ಪಿಂದು ಗಿಡ ಎಲ್ಲ ಹುಟ್ಕೊಂಬಿಟ್ಟಿದೆ. ಮತ್ತು ಕಣಗ್ಲು ಹೂವು ಬಿಟ್ಟಿತ್ತು. ನಾನು ಇದು ಮಾರನೇ ದಿನದ ವಿಡಿಯೋ, ಒಂದು ದಿನದ ವಿಡಿಯೋ ಅಲ್ಲ, ಇದು ಎರಡು ದಿನದ ವಿಡಿಯೋ. ನೋಡಿ ಹೂವು ಬಿಟ್ಟಿದ್ದನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಾನು.
ಮತ್ತು ಇಲ್ಲೂ ಕೂಡ ಸ್ಫಟಿಕ ಹೂವು ನೋಡಿ ಒಂದೊಂದೇ ಒಂದೊಂದೇ ಬರ್ತಾ ಇದೆ. ಮತ್ತು ಇದೊಂದು ಪುಟ್ಟ ದಾಸವಾಳ ಕೇಸರಿ ಬಣ್ಣದ್ದು. ಇದರಲ್ಲೂ ಕೂಡ ನೋಡಿ ಆಲ್ರೆಡಿ ಎಷ್ಟು ಹುಲ್ಲು ಮತ್ತು ಸೊಪ್ಪು ಬಂದಿದೆ. ಇತ್ತೀಚೆಗಷ್ಟೇ ನಾನು ಹಾಕಿರೋದು. ನೋಡಿ ಈ ರೀತಿಯಾಗಿ ಇರುವೆಗಳು ತುಂಬಾ ಇದೆ. ನಾನು ಔಷಧಿ ಹೊಡೆದಿದ್ದೆ, ನೀಮ್ ಆಯಿಲ್ ಹಾಕಿದ್ದೆ, ಆದರೂ ಕೂಡ ಮತ್ತೆ ಬಂದಿದೆ. ಮತ್ತು ಇದಕ್ಕೆಲ್ಲ ಇನ್ನೊಂದು ಸಲ ನೀಮ್ ಆಯಿಲ್ನ ಸ್ಪ್ರೇ ಮಾಡಬೇಕು. ನೋಡಿ ಇದು ಕಟಿಂಗಿಂದ ಬಂದಿರತಕ್ಕಂಥ ದಾಸವಾಳ, ಇದು ಊರಿಂದ ತೊಗೊಂಡು ಬಂದು ಹಾಕಿದ್ದೆ. ಮತ್ತು ಒಂದು ರೋಸ್ ಬಿಟ್ಟಿತ್ತು, ತುಂಬ ವರ್ಷದ ಗಿಡ ಇದು ರೋಸು. ಮತ್ತು ಸ್ನೇಕ್ ಪ್ಲ್ಯಾಂಟು ಪಾಟು ಚಿಕ್ಕದಾಯಿತು, ಬೇರೆಲ್ಲ ಮೇಲೆ ಬಂದು ನೋಡಿ ಈ ರೀತಿಯಾಗಿ ಮುರಿದೋಗ್ಬಿಟ್ಟಿತ್ತು. ನೋಡಿ ಈ ರೀತಿಯಾಗಿ ಮುರಿದೋಗಿತ್ತು. ಮತ್ತು ಇದರಲ್ಲೂ ಕೂಡ ಸ್ವಲ್ಪ ಎಲ್ಲ ಬಲೆಗಳೆಲ್ಲ ಕಟ್ಟಿತ್ತು. ಈ ರೀತಿ ಆಯಿತು ಅಂದಾಗ ಗಿಡಗಳು ಕೂಡ ಹೋಗ್ಬಿಡುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊತಾ ಇದ್ದೆ. ಅವಳಿಗೆ ಹೇಳ್ತಾ ಇದ್ದೆ, ನಮ್ಮ ಪಾರು ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ತಾಳೆ, ಈ ಥರದ ಗಿಡಗಳೆಲ್ಲ ಸ್ಮೆಲ್ ಮಾಡಿದ್ರೆ ಅವು ವಾಮಿಟ್ ಮಾಡ್ಕೊತವೆ, ಅದಕ್ಕೆ ಇಲ್ಲಿ ಬರಬೇಡ ಹೋಗು ನೀನು ಅಂತೇಳಿ ಹೇಳ್ತಾ ಇದ್ದೆ. ನೋಡಿ ಇಲ್ಲೂ ಕೂಡ ರ್ಯಾಕ್ ಎಲ್ಲಿಂದಾನು ತೆಗೆದಿಟ್ಟು, ಕಿಟಕಿ ಮೇಲಿಂದ ಎಲ್ಲ ತೆಗೆದಿಟ್ಟು ಇದು ಇನ್ನೊಂದು ದಿನದ ಕ್ಲೀನಿಂಗ್ ಕೆಲಸ ಕೆಲಸನ ನಾನು ಮಾಡ್ಕೊತಾ ಇದ್ದೆ. ಮತ್ತು ಈ ಥರ ಎಲ್ಲ ಒಣಗಿರ್ತಕ್ಕಂಥ ಎಲೆಗಳನ್ನು ಕೂಡ ಪ್ರತಿಯೊಂದೂ ನಾನು ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೆ. ಕಿಟಕಿ ಮೇಲೆ ಡೈರೆಕ್ಟಾಗಿ ಇಡೋದಕ್ಕಿಂತ ಒಂದು ಕವರ್ ಹಾಕಿ ಆ ಕವರ್ ಮೇಲೆ ಮತ್ತು ಒಂದು ಪ್ಲೇಟ್ನ ಇಟ್ಟು ಇಟ್ಕೊಳ್ಳೋದ್ರಿಂದ ತುಂಬ ದ ಕ್ಲೀನಾಗಿರುತ್ತೆ. ಇದು ಪೀಸ್ ಲಿಲಿ, ಇದು ಕೂಡ ಸ್ವಲ್ಪ ಎಲ್ಲ ಎಲೆಗಳೆಲ್ಲ ಒಣಗ್ದಂಗಾಗಿತ್ತು. ಮತ್ತು ಹೂಗಳು ಕೂಡ ಬರ್ತಾ ಇದೆ ಪೀಸ್ ಲಿಲಿನಲ್ಲಿ. ನೋಡಿ ಆಲ್ರೆಡಿ ಹೂ ಬಂದಿದೆ. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಸ್ವಲ್ಪ ಗೊಬ್ಬರ ಕೊಡೋಣ ಅಂತೇಳಿ ಅದನ್ನು ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋತಾ ಇದೆ. ನೋಡಿ ಎಷ್ಟು ಚೆಂದ ಇದೆ ಪೀಸ್ ಲಿಲಿ. ನೋಡಿ ಈ ಥರ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮತ್ತು ಕೆಳಗಡೆನೂ ಕೂಡ ಸಣ್ಣ ಸಣ್ಣ ಚಿಗುರು ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ನೋಡಿ, ತುಂಬ ಸಣ್ಣ ಸಣ್ಣ ಚಿಗುರುಗಳು ಕೂಡ ಬರ್ತಾ ಇತ್ತು. ಮತ್ತು ಇದನ್ನು ನಾನು ರೀಪಾಟ್ ಮಾಡೋಣ ಅಂತೇಳಿ ಕುತ್ಕೊಂಡಿದ್ದೀನಿ. ನೋಡಿ ಇದು ಇನ್ನೊಂದು ದಾಸವಾಳ, ಅದು ಫುಲ್ಲು ಮಿಲಿಬಗ್ಸ್ ಬಂದ್ಬಿಟ್ಟಿದೆ. ನೋಡಿ ಈ ರೀತಿಯಾಗಿ ಬಂತು ಅಂದರೆ ಇಡೀ ಗಿಡಗಳನ್ನೇ ಹಾಳಾಗತ್ತೆ. ಅಕ್ಕಪಕ್ಕದಲ್ಲಿ ಗಿಡಗಳಿದ್ರೂ ಕೂಡ ಹಾಳಾಗತ್ತೆ. ಎಲೆ ಹಿಂಭಾಗದಲ್ಲಿ ಇದೆಯಾ ಅಂತ ಗಮನಿಸ್ತಾ ಇದ್ದೆ. ಎಲೆ ಹಿಂಭಾಗದಲ್ಲಿ ಏನಿರಲಿಲ್ಲ, ಬರೀ ಹೂವಿನಲ್ಲಿ ಮಾತ್ರ ಅಷ್ಟು ಬಂದಿದೆ ನೋಡಿ. ನಾನು ಆ ಹೂವನ್ನು ಹಾರ್ವೆಸ್ಟ್ ಮಾಡಲಿಲ್ಲ, ತೆಗ್ದ್ಬಿಟ್ಟು ಬಿಸಾಕ್ತೆ. ಅದನ್ನು ಯೂಸ್ ಮಾಡೋದಕ್ಕೂ ಮನ್ಸು ಬರಲ್ಲ, ಫೋಟೋಗಿಡೋದಕ್ಕೂ. ನೋಡಿ ಇದೊಂದು ಹೂವು ತುಂಬ ಚೆನ್ನಾಗಿ ಬಂದಿದೆ, ಪಿಂಕ್ ಕಲರು. ಇದು ನೋಡಿ ಚೆನ್ನಾಗಿ ಬಂದಿದೆ ಪಿಂಕು. ಮತ್ತು ಇಲ್ಲೊಂದು, ಇದು ಕಟಿಂಗಿಂದ ಬಂದಿರುವಂಥದ್ದೇನೆ. ಇದರಲ್ಲೂ ಒಂದೊಂದು ಮಿಲಿಬಗ್ಸ್ ಕೂಡ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ ನಿಮಗೆ. ನೋಡಿ ಈ ಥರ ಬಂದ್ಬಿಡುತ್ತೆ. ಆದಷ್ಟು ಗಿಡಗಳ ಬಗ್ಗೆ ಕೇರ್ ಮಾಡ್ಕೊತಾ ಇರಬೇಕು, ನೋಡ್ಕೊತಾ ಇರಬೇಕು. ನಾನು ಹಿಂದಿನ ದಿನ ತೋರಿಸಿದೆ ಅಲ್ಲ, ಮೊಗ್ಗುಗಳ ಬಂದಿದೆ ಒಂದೊಂದು ಅಂತ. ನೋಡಿ ಇದು ಹೂವನ್ನು ಬಿಟ್ಟಿದೆ ಇವಾಗ. ಇದು ಪಿಂಕ್ ಕಲರು ಮತ್ತು ಇದು ಬಿಳಿದು.
ಪಿಂಕು ಹಾಗೂ ಬಿಳಿದು ಎರಡೂ ಬೀಜದಿಂದ ಬಂದಿರುವಂಥದ್ದು ಕನಕಾಂಬರ ಹೂವನ್ನ. ಮತ್ತೆ ಇನ್ನು ಸ್ವಲ್ಪ ಈ ಸೈಡ್ ಇದ್ದಿದ್ದು ನಾನು ಹಾರ್ವೆಸ್ಟ್ ಮಾಡಿರಲಿಲ್ಲ, ಆ ಕಡೆ ಕ್ಲೀನ್ ಮಾಡಿದ್ದದ್ದು ಮಾತ್ರ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಇದನ್ನು ಕೂಡ ಈಗ ಈ ಸ ಕಡೆ ಏನು ಕನಕಾಂಬರ ಹೂವು ಇತ್ತು ಅದು ಕೂಡ ಎಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಒಂದು ಪುಟಾಣಿ ರೋಸ್ ಇದೆ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.